ನಾವು ಈ ಥರ ತಕರಾರು ಅರ್ಜಿಯನ್ನು ಕೊಡೋಕ್ಕೆ ಹೋದಾಗ ವ್ಯಾಪಕವಾಗಿ ಪತ್ರಿಕೆಯಲ್ಲಿ ಬಂತು. ಸುದೈವಕ್ಕೆ ನಮ್ಮ ಆರೋಪವನ್ನು ಅವರು ಗಮನಿಸಿ ವೆರಿಫೈ ಮಾಡಿಸ್ತಾರೆ. ವೆರಿಫೈ ಮಾಡಿಸಿದಾಗ ನಮ್ಮ ವಾದವನ್ನು ಸತ್ಯ ಇದೆ ಅಂತ ಗೊತ್ತಾದ ಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಕ್ಕೆ ಅವಾಗ ಆದೇಶ ಕೊಡ್ತಾರೆ. ಯಾವುದೂ ಡಿಲೀಟ್ ಮಾಡೋದು ಬೇಡ, ಗೊಂದಲ ಇದೆ ಇದರಲ್ಲಿ, ಕೆಲವು ಬೋಗಸ್ಸು ಫೋರ್ಜರಿ ರಿಕ್ವೆಸ್ಟ್ಗಳು ಬಂದಿದ್ದಾವೆ, ಯಾವುದೂ ಡಿಲೀಟ್ ಮಾಡೋದು ಬೇಡ ಅಂತ ಹೇಳಿದ ಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಆಗ್ತದೆ. ಇದಾದಮೇಲೆ ಆಳಂದ ಚುನಾವಣೆ ಅಧಿಕಾರಿ ಅವರೇ ಸ್ವಂತ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಈ ಥರ ಘಟನೆ ಆಗಿದೆ, ಯಾರ್ದೋ ಫೋರ್ಜರಿ ರಿಕ್ವೆಸ್ಟ್ ಬಂದು ಯಾರ್ದೋ ಓಟನ್ನು ಡಿಲೀಟ್ ಮಾಡೋಕ್ಕೆ ರಿಕ್ವೆಸ್ಟ್ ಬಂದಿದೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ. ಯಾರು ಚುನಾವಣಾಧಿಕಾರಿ, ಅವತ್ತು ಚುನಾವಣೆ ಅಧಿಕಾರಿ ಅಂಡರ್ದ ಒಳಗೆ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಇದು ಭಾಳ ಐರಣಿ ಇದೆ ಇದು. The same returning officer who was working under the National Election Commission, he has filed the complaint. ಅವರಿಗೆ ಮನವರಿಕೆ ಆಗಿ ಪ್ರೈಮಾ ಫೇಸಿಯಾ ಬಂದ ಮೇಲೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ಇವತ್ತು ತನಿಖೆ ಇವತ್ತು ನಡೀತಾ ಇದೆ. ಇದನ್ನು ಮೊದಲು ಆಳಂದ DYSP ಕೊಟ್ಟರು. ಆ ತನಿಖೆಗೆ ಯಾರೂ ಸಹಕಾರ ನೀಡಲಿಲ್ಲ. ಅಲ್ಲೊಂದಿಷ್ಟು ಸ್ವಲ್ಪ ಸಮಯ ಹೋಯಿತು. ಆಮೇಲೆ ಸ್ಪೆಷಲ್ ಅಡಿಷ್ನಲ್ SP Kalaburagi ಅವ್ರಿಗೆ ಕೊಟ್ಟರು. ಅಡಿಷ್ನಲ್ SP Kalaburagi ಅವರು ಕೂಡ ಹೇಳಿದ್ರು, ಅಸಹಾಯಕರಿದ್ದೀವಿ, ನಮ್ಗೆ ಯಾವ ಥರ ಸಹಕಾರ ಸಿಗ್ತಾಯಿಲ್ಲ, ನಮ್ಮ ಕಡೆಯಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರಿಗೆ ಪತ್ರ ಬರೆದು ಇದನ್ನು ನೀವು CID ಕೊಡಬೇಕು ಅಂತ ಹೇಳಿದ್ಮೇಲೆ ಮಾನ್ಯ ಸಚಿವರು CIDಗೆ ರೆಫರ್ ಮಾಡ್ತಾರೆ. CID ಆಫೀಸಿಗೆ 10 ಸಲ ಹೋಗಿ ಬಂದಿದ್ದು ನಾನು, what happened what happened ಅಂತ. ಆದರೆ ಅವ್ರು ಹೇಳಿದ್ರು, nothing, we are not getting any cooperation or information from the Chief Election Commission, we helpless ಅಂತ ಹೇಳಿದ್ರು. ಅದನ್ನೇನೋ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಕೊಡಬೇಕು ಅಂತ ಅವರು ಆಂತರಿಕ ತನಿಖೆಗೆ ಅವರು ಮಾಡ್ತಾಯಿದ್ದಾರೆ. ಈ ಮಧ್ಯ ಇವತ್ತು ಈಗೇನು ದೇಶದಲ್ಲಿ ವೋಟ್ ಚೋರಿ ಪ್ರಕರಣ ನಡೀತಾ ಇದೆ, ಆ ಪ್ರಕರಣಕ್ಕೆ ಇದೊಂದು ಜೀವಂತ ಸಾಕ್ಷಿ. ಇದು ಜೀವಂತ ಸಾಕ್ಷಿ. ನನ್ನ ಕ್ಷೇತ್ರದಲ್ಲಿ 6018 ಮತಗಳ ಬಗ್ಗೆ ರಿಕ್ವೆಸ್ಟ್ ಬಂದಿತ್ತು. ರಿಕ್ವೆಸ್ಟ್ ಬಂದವರಿಗೂ ಗೊತ್ತಿಲ್ಲ, ಹಾಕಿದವರಿಗೂ ಗೊತ್ತಿಲ್ಲ ಅದು ಯಾರ ನಂಬರು. ಒಂದು ಎಪಿಕ್ ನಂಬರನ್ನು ಉಪಯೋಗ ಮಾಡಿಕೊಂಡು ಹ್ಯಾಕ್ ಮಾಡಿ ಆ ನಂಬರ್ ಮೇಲೆ ರಿಕ್ವೆಸ್ಟ್ ಕಳಿಸಿದ್ದಾರೆ. ಅದು ಹಾಕಿದವರಿಗೂ ಗೊತ್ತಿಲ್ಲ ಮತ್ತು ತೊಗೊಂಡವರಿಗೂ ಗೊತ್ತಿಲ್ಲ ಅದು ನಂಬರ್ ಎಲ್ಲಿಂದ ಬಂತು ಅಂತ. ಈ ಥರ ಗೋಲ್ಮಾಲಾಗಿ ನನ್ನನ್ನು ಸೋಲಿಸುವಂಥ ಒಂದು ಷಡ್ಯಂತ್ರ ಮಾಡಿದರು. ಅದು ಪಕ್ಷ ಮಾಡಿತ್ತು, Congress BJP ಪಕ್ಷ ಮಾಡಿತ್ತು ಮತ್ತು ನ್ಯಾಷನಲ್ ಎಲೆಕ್ಷನ್ ಕಮಿಷನ್ದವರು ಸೇರಿನೇ ಮಾಡಿದ್ದಾರೆ. ಇಬ್ಬರು ಕೊಲೂಜನ್ ಇಲ್ಲದೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದಾದಮೇಲೆ ಈಗ ಅದಾದಮೇಲೆ ಈಗ ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಒಬ್ಬ ನಮ್ಮ ಕ್ಷೇತ್ರದ ಸೂರ್ಯಕಾಂತ್ ಗೋವಿನ್ ಅಂತ, Suryakant Govin is a retired teacher. ಅವನು ಇಪಿಕ್ ನಂಬರ್ ಮೇಲೆ 12 ಜನರ ರಿಕ್ವೆಸ್ಟ್ ಹೋಗ್ತದೆ. 12 ಜನರಿಗೆ 12 ಜನರಿಗೆ ರಿಕ್ವೆಸ್ಟ್ ಹೋದ್ಮೇಲೆ ಅವ್ರು ಬಂದು ಕೇಳ್ತಾರೆ, ಯಾಕಪ್ಪ ನಮ್ಮ ಹೆಸರು ನಾನು ಡಿಲೀಟ್ ಮಾಡೋಕ್ಕೆ ನೀನು ಯಾಕೆ ಕಳಿಸಿ, ನಿನ್ನ ಹೆಸರೇ ಕಳಿಸಿದೆ? ಇಲ್ಲ, ನಾನು ಕಳಿಸಿಲ್ಲ ಅಂತ ಹೇಳ್ತಾನೆ. ಕಳಿಸಿಲ್ಲ ಅಂದರೆ ಯಾರು ಕಳಿಸಿದ್ರು? ಅವನಿಗೂ ಗೊಂದಲ, ಇವರಿಗೂ ಗೊಂದಲ. ಸೊ ಈ ಥರ ಒಬ್ಬ ಹೆಣ್ಮಗಳು ಗೋದಾಬಾಯಿ, ಅವ್ರ ಹೆಸರಿನಲ್ಲಿ ಪಾಪ ಅವರಿಗೆ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ನಮಗೆ ಚೆನ್ನಾಗಿ ಮೊಬೈಲ್ ಆಪ್ರೇಟ್ ಮಾಡೋದು ಬರಲ್ಲ, ಪ್ರಿಯಾಂಕಾ ಎಲ್ಲ ಮಾಡ್ತಾರೆ, ನನಗದು ಬರಲೇ ಇವತ್ತು ಕೂಡ. ಗೋದಾಬಾಯಿ ಹೆಸರ ಮೇಲೆ 12 ಓಟ್ ಡಿಲೀಟಿಗೆ ರಿಕ್ವೆಸ್ಟ್ ಹೋಗಿದೆ 14 ನಿಮಿಷದಲ್ಲಿ.
14 ನಿಮಿಷದಲ್ಲಿ.
14 ನಿಮಿಷದಲ್ಲಿ ಈ ಥರ ದೊಡ್ಡ ಜಾಲವನ್ನು ಹಾಕಿ ಆ ಮೊಬೈಲ್ ನಂಬರ್ನ ಕ್ರಾಸ್ ಚೆಕ್ ಮಾಡಿದಾಗ, ಮೊನ್ನೆ ಡೆಲ್ಲಿಯಲ್ಲಿದ್ದಾಗ ನಾನು ರಾಹುಲ್ ಗಾಂಧಿಯವ್ರ ಕಚೇರಿಯಿಂದ ಫೋನ್ ಮಾಡಿದೆ, ಅದು ತಮಿಳ್ನಾಡಿಗೆ ಹೋಯಿತು, ಮತ್ತೊಂದು ಜಾರ್ಖಂಡ್ಗೆ ಹೋಯಿತು, ಮತ್ತೊಂದು ಮಹಾರಾಷ್ಟ್ರಕ್ಕೆ ಹೋಯಿತು, ಮತ್ತೊಂದು ಆಂಧ್ರ ಪ್ರದೇಶಕ್ಕೆ ಹೋಯಿತು. ಗೊತ್ತಿಲ್ಲ, ಎಪಿಕ್ ಕಾರ್ಡ್ ನಂಬರನ್ನು ಇವರು ಯೂಸ್ ಮಾಡಿದ್ದಾರೆ ವೋಟರ್ದು, ಬಟ್ ಮೊಬೈಲ್ ನಂಬರ್ ವೆರಿಫೈ ಮಾಡಿ ಎಲೆಕ್ಷನ್ ಕಮಿಷನ್ನವ್ರು ಹೇಳ್ತಾರೆ ನಾವು ಡಿಲೀಟೇ ಮಾಡಿಲ್ಲ. ಹೌದು, ಡಿಲೀಟ್ ಮಾಡಿಲ್ಲ. ನಾವು ಎಚ್ಚರಗೊಳ್ಳದೆ ಹೋಗಿದ್ದರೆ ನೀವು ಡಿಲೀಟ್ ಮಾಡ್ತಿದ್ರಿ, ಆವಾಗ ನಾವು ಎಲೆಕ್ಷನಲ್ಲಿ ಸೋಲ್ತಿದ್ದೀವಿ. ನಾನು ಎಲೆಕ್ಷನ್ದಲ್ಲಿ ಸೋಲ್ತಿದ್ದೆ. 5994 ಓಟ್ ಒಂದು ವೇಳೆ ಡಿಲೀಟ್ ಆಗಿದ್ದರೆ ನಾನು ಕಳೆದ ಚುನಾವಣೆಯಲ್ಲಿ 1,000 1,500ರಲ್ಲಿ ನಾನು ಸೋಲ್ತಿದ್ದೆ. ಈ ಥರ ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವವನ್ನು ಹೈಜಾಕ್ ಮಾಡುವಂಥದ್ದು, ಪ್ರಜಾಪ್ರಭುತ್ವವನ್ನು ಹೊತ್ತಾಕುವಂಥ ಕೆಲಸ ಸ್ವಂತ ಚುನಾವಣೆ ಚೀಫ್ ಎಲೆಕ್ಷನ್ ಕಮಿಷನ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ದೇಶದಲ್ಲಿ ರಾಹುಲ್ ಗಾಂಧಿಯವರು ದೊಡ್ಡ ಆಂದೋಲನವನ್ನು ಶುರು ಮಾಡಿದ್ದಾರೆ. ಇನ್ನು ಹೈಡ್ರೋಜನ್ ಬಾಂಬ್ ಕೂಡ ಹಾಕೋರಿದ್ದಾರೆ. ಅದು ದೇಶದಲ್ಲಿ ಭಾಳ ದೊಡ್ಡ ಸಂಚಲನವನ್ನು ಮೂಡಿಸಿದೆ. ಹಾಗಾಗಿ ನಾನು ಮಾಧ್ಯಮದ ಸ್ನೇಹಿತರಿಗೆ ನಾನು ವಿನಂತಿ ಮಾಡ್ಕೋತೇನೆ, ಈ ವೋಟ್ ಚೋರಿ ಪ್ರಕರಣ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕಾಗಿದ್ದರೆ ನಮ್ಮ ಚುನಾವಣೆ ಎಲೆಕ್ಷನ್ CIDಗೆ ಅವ್ರು ಏನೇನು ಬೇಕು ಇನ್ಫಾರ್ಮೇಷನ್ ಅವರನ್ನು ಕೊಡಬೇಕು. ಈಗ ನಿನ್ನೆ ಒಂದು ಕರ್ನಾಟಕ ಚೀಫ್ ಎಲೆಕ್ಷನ್ ಕಮಿಷನ್ ಎಲ್ಲಿದ್ದು?